Hi hello welcome back to Amulya Ammu YouTube channel. ಈ ವಿಡಿಯೋದಲ್ಲಿ ನಾವು ಹಳ್ಳಿ ಸ್ಟೈಲ್ನಲ್ಲಿ ಫಿಶ್ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನನ್ನ ಚಾನಲ್ ನೋಡ್ತಿರೋರಲ್ಲಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವಾಗ fish sambarನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಆ್ಯಡ್ ಮಾಡಿ, ಹಾಗೆ ಅದ್ರ ಜೊತೆಗೆ ಎರಡು ಗಡ್ಡೆ ಈರುಳ್ಳಿ. ನಾನಿಲ್ಲಿ ಹಸಿ ಪದಾರ್ಥನೇ ಆ್ಯಡ್ ಮಾಡ್ತಿದ್ದೀನಿ, ಯಾವುದನ್ನು ಕೂಡ ಉರಿಲಿಕ್ಕೆ ಹೋಗಿಲ್ಲ. ರುಬ್ಬಿದ ನಂತರ ಸ್ವಲ್ಪ ಜಾಸ್ತಿ ಹೊತ್ತು ನೀವು ಹುರ್ಕೊಬೇಕಾಗತ್ತೆ. ನೋಡಿ, ನಾನಿಷ್ಟು ಶುಂಠಿನ ತಗೊಂಡಿದ್ದೀನಿ. ಶುಂಠಿನ ಸೇರಿಸಿದ ನಂತರ ಬೆಳ್ಳುಳ್ಳಿನ ಸೇರಿಸೋಣ. ಇದೆಲ್ಲನೂ ಸೇರಿಸಿದ ನಂತರ ಬನ್ನಿ ಇವಾಗ ಒಂದು ತಿಕ್ ಪೇಸ್ಟ್ ಆಗಿ ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿ, ರುಬ್ಬಿಟ್ಕೊಂಡಿರುವಂತಹ ಮಿಶ್ರಣ ಎಲ್ಲನೂ ಒಂದು ಬೌಲ್ಗೆ ನೀಟಾಗಿ ಹಾಕೊಳ್ಳಿ. ಇದೇ ಜಾರ್ಗೆ ಮತ್ತೊಂದು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ ಫಿಶ್ ಸಾಂಬಾರ್ಗೆ ಅಂತ ಹೇಳಿಬಿಟ್ಟು. ಈಗ ಈ ಜಾರ್ಗೆ ಮೂರು ಟೊಮೊಟೊ, ಸ್ವಲ್ಪ ಚಕ್ಕೆ, ಎರಡು ಲವಂಗ, ಹಾಗೆ ಒಂದು ಬೌಲಷ್ಟು ಕಾಯಿ ತುರಿನ ತೊಗೊಂಡಿದ್ದೀನಿ ನಾನಿಲ್ಲಿ. ಕೊನೆಯದಾಗಿ ಸ್ವಲ್ಪ ಹಾಫ್ ಸ್ಪೂನ್ ಗಸಗಸೆನ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನೋಡಿ, ನಾನು ಒಂದು ಕೆ ಜಿ ಫಿಶ್ನ ತೊಗೊಂಡಿದ್ದೀನಿ. ಇದನ್ನು ಬಿಫೋರೇ ನೀಟಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಸಾಲ್ಟಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ರುಚಿಕರವಾದಂತಹ ಫಿಶ್ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಈಗ ಬಾಣಲಿ ಕಾದಿದೆ, ಅದಕ್ಕೆ ಟೂ ಟೇಬಲ್ ಸ್ಪೂನ್ ಆಯಿಲ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಆಯಿಲ್ ಕಾದಿದೆ. ಈಗ ಇದಕ್ಕೆ ಹಾಫ್ ಈರುಳ್ಳಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ ಒಗ್ಗರಣೆಗೆ ಅಂತ ಹೇಳಿಬಿಟ್ಟು. ಈರುಳ್ಳಿ ಫ್ರೈ ಆಗ್ತಿದೆ, ಅದಕ್ಕೆ ಇವಾಗ ಹಾಫ್ ಟೇಬಲ್ ಸ್ಪೂನ್ ಅರಿಶಿನ ಆ್ಯಡ್ ಮಾಡೋಣ. ಈಗ ನೋಡಿ, ಇದು ಫ್ರೈ ಆಯಿತು. ಇವಾಗ ಇದಕ್ಕೆ ನಾವು ಗ್ರೀನ್ ಕಲರ್ದು ಪೇಸ್ಟ್ನ ರುಬ್ಕೊಂಡಿದ್ದೀವಲ್ಲ, ಅದನ್ನು ಆ್ಯಡ್ ಮಾಡೋಣ. ಅವಲ್ಲಿ ರುಬ್ಬುವಾಗ ಉರಿದನೇ ಇರೋದ್ರಿಂದ ಇಲ್ಲಿ ಸ್ವಲ್ಪ ನೀವು ಜಾಸ್ತಿ ಟೈಮ್ ಹುರ್ಕೋಬೇಕಾಗುತ್ತೆ. ಹಸಿ ಸ್ಮೆಲ್ ನೀಟಾಗಿ ಹೋಗ್ಬೇಕು. ಒಂದೆರಡರಿಂದ ಮೂರು ನಿಮಿಷ ನೀಟಾಗಿ ಆಯಿಲೆಲ್ಲ ಮೇಲ್ ಬರೋ ಥರ ಹುರ್ಕೊಳ್ಳಿ. ಈಗ ನೋಡಿ, ನೀಟಾಗಿ ಫ್ರೈ ಆಗಿದೆ ಮಸಾಲೆ ಎಲ್ಲ. ಈಗ ಇದಕ್ಕೆ ಸ್ವಲ್ಪ ಸಾಂಬಾರ್ ಪೌಡರ್ನ ಸೇರಿಸೋಣ. ಟೂ ಟೇಬಲ್ ಸ್ಪೂನ್ ಸಾಂಬಾರ್ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಅದನ್ನು ಸ್ವಲ್ಪ ನೀಟಾಗಿ ಫ್ರೈ ಮಾಡಿಕೊಂಡು ಈಗ ಕಾಯಿ ಮಸಾಲಾನ ಇದಕ್ಕೆ ಆ್ಯಡ್ ಮಾಡೋಣ. ಈಗ ನೋಡಿ, ಇದಕ್ಕೆ ಸ್ವಲ್ಪ ಸಾಲ್ಟ್ನ ಸೇರಿಸೋಣ. ಸಾಲ್ಟ್ ಸ್ವಲ್ಪ ನೋಡ್ಕೊಂಡು ಹಾಕಿ, ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಮೀನು ನೆನಿಲಿಕ್ಕೂ ಕೂಡ ಸಾಲ್ಟ್ನ ಆ್ಯಡ್ ಮಾಡಿರೋದ್ರಿಂದ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ನೀಟಾಗಿ ಸಾಲ್ಟ್ನ ಸೇರಿಸಿ. ಈಗ ಇದು ಒಂದು ಹದಿನೈದು ನಿಮಿಷ ನೀಟಾಗಿ ಬೇಯಲಿ ಮಸಾಲೆ ಎಲ್ಲ. ಕುದಿಲಿಕ್ಕಿಡುವಾಗ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಏನೇನೆ ಟ್ಯಾಮ್ರಿನ್ ಪೇಸ್ಟು, ಅಂದರೆ ಹುಣಸೆಹಣ್ಣಿನ ರಸ. ಮೇಯ್ನ್ ಮೀನು ಸಾಂಬಾರಿಗೆ ಹುಣಸೆಹಣ್ಣಿನ ರಸನೇ ತುಂಬ ಮುಖ್ಯ. ಅದರಿಂದ ಇದನ್ನು ಈ ಟೈಮ್ನಲ್ಲಿ ಆ್ಯಡ್ ಮಾಡಿ.
ನಿಮ್ಮ ಮನೆಯಲ್ಲಿ ಏನಾದರೂ ಹುಳಿ ತುಂಬ ಲೈಕ್ ಮಾಡ್ತಾರೆ ಅಂತ ಹೇಳಿದ್ರೆ ಸ್ವಲ್ಪ ಹುಣಸೆಹಣ್ಣನ್ನ ಜಾಸ್ತಿ ಸೇರಿಸ್ಕೊಳ್ಳಿ. ನಾನಿಲ್ಲಿ ಮೀಡಿಯಮಾಗಿ ಆ್ಯಡ್ ಮಾಡ್ತಿದ್ದೀನಿ ಹುಣಸೆ ರಸನ. ಈಗ ಈ ಮಸಾಲೆ ಎಲ್ಲನೂ ಹದಿನೈದು ನಿಮಿಷ ನೀಟಾಗಿ ಬಾಯ್ಲ್ ಆಗ್ಲಿಕ್ಕಿಡಿ. ನೋಡಿ, ಈಗ ಮಸಾಲ ಒಂದು ಹದಿನೈದು ನಿಮಿಷ ನೀಟಾಗಿ ಬೆಂದಿದೆ. ನೋಡಿ, ಈ ಕನ್ಸಿಸ್ಟೆನ್ಸಿಲಿದ್ದರೆ ಚೆನ್ನಾಗಿರುತ್ತೆ ಸಾಂಬಾರು. ಈಗ ಇದಕ್ಕೆ ಬನ್ನಿ ಫಿಶ್ನ ಸೇರಿಸೋಣ. ನೀವು ಫಿಶ್ನ ಸೇರಿಸುವಾಗ ಗ್ಯಾಸ್ನ ತುಂಬಾ ಲೋ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ. ಏಕೆಂತ ಹೇಳಿದ್ರೆ ಫಿಶ್ ಬೇಗನೆ ಬೆಂದೋಗ್ಬಿಡುತ್ತೆ. ಅದರಿಂದ ಕಡಿಮೆ ಫ್ಲೇಮ್ನಲ್ಲಿ ಇಟ್ಕೊಂಡು ಫಿಶ್ನ ಸಾಂಬಾರಿಗೆ ಸೇರಿಸಿ. ಇದನ್ನು ಕೂಡ ನೀಟಾಗಿ ಲೋ ಫ್ಲೇಮ್ನಲ್ಲೇ ಒಂದು ಹತ್ತು ನಿಮಿಷ ಬೇಯಬೇಕು. ನೀವು fish sambar ಮಾಡುವಾಗ ಈ ಥರ ಅಗಲವಾದಂತಹ ಬಾಣಲಿಗಳನ್ನೇ ಯೂಸ್ ಮಾಡಿ, ಸೊ that fish ನೀಟಾಗಿ ಬೇಯುತ್ತೆ. ಹಾಗೆ ನೀವು ಈ ಥರ ಮಿಕ್ಸ್ ಮಾಡುವಾಗ ಅದು ಕಲಿಸ್ಕೊಳ್ಳಲ್ಲ. ಅದರಿಂದ ಈ ಥರ ಅಗಲವಾದಂತಹ ಬಾಣಲಿನೇ ಯೂಸ್ ಮಾಡಿ ಫಿಶ್ ಸಾಂಬಾರನ್ನ ಮಾಡಿ. ಈಗ ಇದು ಒಂದು ಹತ್ತು ನಿಮಿಷ ನೀಟಾಗಿ ಬೇಯಲಿ. ನೋಡಿ, ಈಗ ಸಾಂಬಾರು ತುಂಬಾ ನೀಟಾಗಿ ಚೆನ್ನಾಗಿ ಬೆಂದಿದೆ. ಫಿಶ್ಶು ಕೂಡ ತುಂಬಾ ಚೆನ್ನಾಗಿ ಬೆಂದಿದೆ. ಅತಿ ಕಲಸ್ಲಿಕ್ಕೆ ಹೋಗಬೇಡಿ, ಫಿಶ್ ಎಲ್ಲ ಕಲಸ್ಕೊಬಿಡುತ್ತೆ. ನೋಡಿ, ಸಾಂಬಾರೂ ಈ ಕನ್ಸಿಸ್ಟೆನ್ಸಿನಲ್ಲಿದೆ. ತುಂಬಾ ಚೆನ್ನಾಗಿ ಬಂದಿದೆ ಸಾಂಬಾರಂತೂ. ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿ ಆಗಿದೆ. ಫಿಶ್ಶು ಕೂಡ ತುಂಬಾ ನೀಟಾಗಿ ಪ್ರಾಪರಾಗಿ ಬಂದಿದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರದ ಕುಕ್ಕಿಂಗ್ ವಿಡಿಯೋಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. Thank you for watching. Bye.